ಮತ್ತೆ ಸಂಪರ್ಕ ಮಾಡ್ತೀವಿ. ಖಲೀಫತ್ ಉಗ್ರ ಸಂಘಟನೆಯಲ್ಲಿ ಮುಜಾಹಿದೀನ್ ಗುರುತಿಸಿಕೊಂಡಿದ್ದ. ಸಂಘಟನೆ ಮುಖಂಡರಿಗೆ ತುಮಕೂರಿನಲ್ಲಿ ಸಭೆಗೆ ಅವಕಾಶವನ್ನ ಕೂಡ ಮಾಡಿದ್ದ. ಈ ಪ್ರಕರಣ ಸಂಬಂಧ ಎನ್ಐಎ ಬಂಧಿಸಿ ತಿಹಾರ್ ಜೈಲಿಗೂ ಕೂಡ ಕಳುಹಿಸಿತ್ತು. 6 ವರ್ಷ ಶಿಕ್ಷೆ ಅನುಭವಿಸಿ ಜೈಲಿನಿಂದ ಹೊರ ಬಂದಿದ್ದ ಮುಜಾಹಿದೀನ್ ಸುಮಾರು 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಪೊಲೀಸರು ಬಿಟ್ಟು ಕಳಿಸಿದ್ದಾರೆ. ಖಲೀಫತ್ ಉಗ್ರ ಸಂಘಟನೆಯನ್ನ ಗುರುತಿಸಿಕೊಂಡಿದ್ದ ಮುಜಾಹಿದೀನ್ ದೆಹಲಿಯಲ್ಲಿ ಕೆಂಪುಕೋಟೆ ಬಳಿ ಸ್ಫೋಟ ಸಂಭವಿಸ್ತಾ ಇದ್ದಂತೆ ಮಾರನೇ ದಿನವೇ ಈತನನ್ನ ವಿಚಾರಣೆಗೊಳಪಡಿಸಲಾಗಿತ್ತು. ಸತತ 2 ಗಂಟೆಗಳ ಕಾಲ ವಿಚಾರಣೆಗೊಳಪಡಿಸಿ ಆತನನ್ನ ಬಿಟ್ಟು ಕಳಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಆತನನ್ನ ವಿಚಾರಣೆಗೊಳಪಡಿಸಿದ್ದು. ಜಗದೀಶ್ ಮಾಹಿತಿ ಕೊಡ್ತಾ ಇದ್ರು ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್. ಮುಜಾಹಿದ್ದೀನ್ ಆಲ್ರೆಡಿ ಗುರುತಿಸಿಕೊಂಡಿದ್ದ, 6 ವರ್ಷ ತಿಹಾರ್ ಜೈಲಲ್ಲಿ ಇದ್ದು ಬಂದಿದ್ದ. ಮತ್ತಷ್ಟು ಅಪ್ಡೇಟ್ ಕೊಡ್ತಾ ಇದ್ರೆ.
ನಾಗೇಂದ್ರ ಬಾಬು, ಯಾವಾಗ ದೆಹಲಿಯಲ್ಲಿ ಬ್ಲಾಸ್ಟ್ ಆಯ್ತೋ ಈ ಒಂದು ಸಂಬಂಧಪಟ್ಟಂತೆ ಎಲ್ಲ ಒಂದು ಪೊಲೀಸ್ ಸ್ಥಾನಗಳಿಗೂ ಕೂಡ ಮೆಸೇಜ್ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಯಾರು ಉಗ್ರ ಸಂಘಟನೆಗಳಲ್ಲಿ ಭಾಗಿಯಾಗಿದ್ರು ಮತ್ತು ಯಾರೆಲ್ಲ ಹಿಂದೆ ಇದ್ದಂತ ಕೇಸ್ಗಳು ಯಾರ ಮೇಲೆಲ್ಲ ಇತ್ತು ಅವ್ರನ್ನೆಲ್ಲ ಕೂಡ ಕರೆದು ವಿಚಾರಣೆ ನಡೆಸುವಂತೆ ಕೂಡ ಒಂದು ಮಾಹಿತಿ ಕೂಡ ಬಂದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ತುಮಕೂರಿನಲ್ಲಿ ಏನು ಖಲೀಫತ್ ಸಂಘಟನೆಗೆ ಸಭೆ ನಡೆಸೋದಕ್ಕೆ ಅವಕಾಶ ಕೊಟ್ಟಿದ್ದಂತಹ ಒಂದು ಕೇಸ್ನಲ್ಲಿ ಇದ್ದಂತಹ ಮುಜಾಹಿದೀನ್ ಆತನ ಕೂಡ ಪೊಲೀಸರು ಕೂಡಲೇ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ಈತ ಮುಜಾಹಿದೀನ್ ಏನಿದ್ರೆ ಈತ ಸುಮಾರು ಅಂದ್ರೆ 6 ವರ್ಷಗಳ ಹಿಂದೆ ಅಂದ್ರೆ ಈತ ಇನ್ನು ಖಲೀಫತ್ ಸಂಘಟನೆಯ ಮುಖಂಡರಿಗೆ ತುಮಕೂರಿನಲ್ಲೂ ಕೂಡ ಸಭೆ ಮಾಡೋದಕ್ಕೆ ಕೂಡ ಅವಕಾಶ ಕೂಡ ಮಾಡಿಕೊಟ್ಟಿದ್ದ. ಈ ಒಂದು ಕೇಸ್ನಲ್ಲಿ ಎನ್ಐಎ ಅಧಿಕಾರಿಗಳು ಈತನ ಬಂಧಿಸಿ ಸುಮಾರು 6 ವರ್ಷಗಳ ಕಾಲ ತಿಹಾರ್ ಜೈಲಿನಲ್ಲಿ ಶಿಕ್ಷೆಯನ್ನು ಕೂಡ ಅನುಭವಿಸಿದ್ದ ಕೂಡ ಹೊರಬಂದಿರುವಂತದ್ದು. ಸದ್ಯ ಈಗ ಪೊಲೀಸರು ಕೂಡ ಆತನ 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಈತನ ಒಂದು ಏನು ಈ ಒಂದು ದೆಹಲಿ ಬ್ಲಾಸ್ಟ್ ಏನು ಪ್ರಕರಣ ಇದೆ ಅದರಲ್ಲಿ ಈತನ ಒಂದು ಯಾವುದೇ ರೀತಿಯ ಒಂದು ಕೈವಾಡ ಇರೋದು.
ಓಕೆ, ಮತ್ತೆ ಸಂಪರ್ಕ ಮಾಡ್ತೀವಿ. ಖಲೀಫತ್ ಉಗ್ರ ಸಂಘಟನೆಯಲ್ಲಿ ಮುಜಾಹಿದೀನ್ ಗುರುತಿಸಿಕೊಂಡಿದ್ದ. ಸಂಘಟನೆ ಮುಖಂಡರಿಗೆ ತುಮಕೂರಿನಲ್ಲಿ ಸಭೆಗೆ ಅವಕಾಶವನ್ನ ಕೂಡ ಮಾಡಿದ್ದ. ಈ ಪ್ರಕರಣ ಸಂಬಂಧ ಎನ್ಐಎ ಬಂಧಿಸಿ ತಿಹಾರ್ ಜೈಲಿಗೂ ಕೂಡ ಕಳುಹಿಸಿತ್ತು. 6 ವರ್ಷ ಶಿಕ್ಷೆ ಅನುಭವಿಸಿ ಜೈಲಿನಿಂದ ಹೊರ ಬಂದಿದ್ದ ಮುಜಾಹಿದೀನ್ ಸುಮಾರು 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಪೊಲೀಸರು ಬಿಟ್ಟು ಕಳಿಸಿದ್ದಾರೆ. ಖಲೀಫತ್ ಉಗ್ರ ಸಂಘಟನೆಯನ್ನ ಗುರುತಿಸಿಕೊಂಡಿದ್ದ ಮುಜಾಹಿದೀನ್ ದೆಹಲಿಯಲ್ಲಿ ಕೆಂಪುಕೋಟೆ ಬಳಿ ಸ್ಫೋಟ ಸಂಭವಿಸ್ತಾ ಇದ್ದಂತೆ ಮಾರನೇ ದಿನವೇ ಈತನನ್ನ ವಿಚಾರಣೆಗೊಳಪಡಿಸಲಾಗಿತ್ತು. ಸತತ 2 ಗಂಟೆಗಳ ಕಾಲ ವಿಚಾರಣೆಗೊಳಪಡಿಸಿ ಆತನನ್ನ ಬಿಟ್ಟು ಕಳಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಆತನನ್ನ ವಿಚಾರಣೆಗೊಳಪಡಿಸಿದ್ದು. ಜಗದೀಶ್ ಮಾಹಿತಿ ಕೊಡ್ತಾ ಇದ್ರು ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್. ಮುಜಾಹಿದ್ದೀನ್ ಆಲ್ರೆಡಿ ಗುರುತಿಸಿಕೊಂಡಿದ್ದ, 6 ವರ್ಷ ತಿಹಾರ್ ಜೈಲಲ್ಲಿ ಇದ್ದು ಬಂದಿದ್ದ. ಮತ್ತಷ್ಟು ಅಪ್ಡೇಟ್ ಕೊಡ್ತಾ ಇದ್ರೆ.
ನಾಗೇಂದ್ರ ಬಾಬು, ಯಾವಾಗ ದೆಹಲಿಯಲ್ಲಿ ಬ್ಲಾಸ್ಟ್ ಆಯ್ತು ಈ ಒಂದು ಸಂಬಂಧಪಟ್ಟಂತೆ ಎಲ್ಲ ಒಂದು ಪೊಲೀಸ್ ಸ್ಥಾನಗಳಿಗೂ ಕೂಡ ಮೆಸೇಜ್ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಯಾರು ಉಗ್ರ ಸಂಘಟನೆಗಳಲ್ಲಿ ಭಾಗಿಯಾಗಿದ್ರು ಮತ್ತು ಯಾರೆಲ್ಲ ಹಿಂದೆ ಇದ್ದಂತ ಕೇಸ್ಗಳು ಯಾರ ಮೇಲೆಲ್ಲ ಇತ್ತು ಅವ್ರನ್ನೆಲ್ಲ ಕೂಡ ಕರೆದು ವಿಚಾರಣೆ ನಡೆಸುವಂತೆ ಕೂಡ ಒಂದು ಮಾಹಿತಿ ಕೂಡ ಬಂದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ತುಮಕೂರಿನಲ್ಲಿ ಏನು ಖಲೀಫತ್ ಸಂಘಟನೆಗೆ ಸಭೆ ನಡೆಸೋದಕ್ಕೆ ಅವಕಾಶ ಕೊಟ್ಟಿದ್ದಂತಹ ಒಂದು ಕೇಸ್ನಲ್ಲಿ ಇದ್ದಂತಹ ಮುಜಾಹಿದೀನ್ ಆತನ ಕೂಡ ಪೊಲೀಸರು ಕೂಡಲೇ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ಈತ ಮುಜಾಹಿದೀನ್ ಏನಿದ್ರೆ ಈತ ಸುಮಾರು ಅಂದ್ರೆ 6 ವರ್ಷಗಳ ಹಿಂದೆ ಅಂದ್ರೆ ಈತ ಇನ್ನು ಖಲೀಫತ್ ಸಂಘಟನೆಯ ಮುಖಂಡರಿಗೆ ತುಮಕೂರಿನಲ್ಲೂ ಕೂಡ ಸಭೆ ಮಾಡೋದಕ್ಕೆ ಕೂಡ ಅವಕಾಶ ಕೂಡ ಮಾಡಿಕೊಟ್ಟಿದ್ದ. ಈ ಒಂದು ಕೇಸ್ನಲ್ಲಿ ಎನ್ಐ ಅಧಿಕಾರಿಗಳು ಈತನ ಬಂಧಿಸಿ ಸುಮಾರು 6 ವರ್ಷಗಳ ಕಾಲ ತಿಹಾರ್ ಜೈಲಿನಲ್ಲಿ ಶಿಕ್ಷೆಯನ್ನು ಕೂಡ ಅನುಭವಿಸಿದ್ದ ಕೂಡ ಹೊರಬಂದಿರುವಂತದ್ದು. ಸದ್ಯ ಈಗ ಪೊಲೀಸರು ಕೂಡ ಆತನ 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಈತನ ಒಂದು ಏನು ಈ ಒಂದು ದೆಹಲಿ ಬ್ಲಾಸ್ಟ್ ಏನು ಪ್ರಕರಣ ಇದೆ ಅದರಲ್ಲಿ ಈತನ ಒಂದು ಯಾವುದೇ ರೀತಿಯ ಒಂದು ಕೈವಾಡ ಇರೋದು.
ಓಕೆ, ಮತ್ತೆ ಸಂಪರ್ಕ ಮಾಡ್ತೀವಿ. ಖಲೀಫತ್ ಉಗ್ರ ಸಂಘಟನೆಯಲ್ಲಿ ಮುಜಾಹಿದ್ದೀನ್ ಗುರುತಿಸಿಕೊಂಡಿದ್ದ. ಸಂಘಟನೆ ಮುಖಂಡರಿಗೆ ತುಮಕೂರಿನಲ್ಲಿ ಸಭೆಗೆ ಅವಕಾಶವನ್ನ ಕೂಡ ಮಾಡಿದ್ದ. ಈ ಪ್ರಕರಣ ಸಂಬಂಧ ಎನ್ಐಎ ಬಂಧಿಸಿ ತಿಹಾರ್ ಜೈಲಿಗೂ ಕೂಡ ಕಳುಹಿಸಿತ್ತು. 6 ವರ್ಷ ಶಿಕ್ಷೆ ಅನುಭವಿಸಿ ಜೈಲಿನಿಂದ ಹೊರ ಬಂದಿದ್ದ ಮುಜಾಹಿದ್ದೀನ್ ಸುಮಾರು 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಪೊಲೀಸರು ಬಿಟ್ಟು ಕಳಿಸಿದ್ದಾರೆ. ಖಲೀಫತ್ ಉಗ್ರ ಸಂಘಟನೆಯನ್ನ ಗುರುತಿಸಿಕೊಂಡಿದ್ದ ಮುಜಾಹಿದ್ದೀನ್ ದೆಹಲಿಯಲ್ಲಿ ಕೆಂಪುಕೋಟೆ ಬಳಿ ಸ್ಫೋಟ ಸಂಭವಿಸ್ತಾ ಇದ್ದಂತೆ ಮಾರನೇ ದಿನವೇ ಈತನನ್ನ ವಿಚಾರಣೆಗೊಳಪಡಿಸಲಾಗಿತ್ತು. ಸತತ 2 ಗಂಟೆಗಳ ಕಾಲ ವಿಚಾರಣೆಗೊಳಪಡಿಸಿ ಆತನನ್ನ ಬಿಟ್ಟು ಕಳಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಆತನನ್ನ ವಿಚಾರಣೆಗೊಳಪಡಿಸಿದ್ದು. ಜಗದೀಶ್ ಮಾಹಿತಿ ಕೊಡ್ತಾ ಇದ್ರು ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್. ಮುಜಾಹಿದ್ದೀನ್ ಆಲ್ರೆಡಿ ಗುರುತಿಸಿಕೊಂಡಿದ್ದ, 6 ವರ್ಷ ತಿಹಾರ್ ಜೈಲಲ್ಲಿ ಇದ್ದು ಬಂದಿದ್ದ. ಮತ್ತಷ್ಟು ಅಪ್ಡೇಟ್ ಕೊಡ್ತಾ ಇದ್ರೆ.
ನಾಗೇಂದ್ರ ಬಾಬು, ಯಾವಾಗ ದೆಹಲಿಯಲ್ಲಿ ಬ್ಲಾಸ್ಟ್ ಆಯ್ತು ಈ ಒಂದು ಸಂಬಂಧಪಟ್ಟಂತೆ ಎಲ್ಲ ಒಂದು ಪೊಲೀಸ್ ಸ್ಥಾನಗಳಿಗೂ ಕೂಡ ಮೆಸೇಜ್ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಯಾರು ಉಗ್ರ ಸಂಘಟನೆಗಳಲ್ಲಿ ಭಾಗಿಯಾಗಿದ್ರು ಮತ್ತು ಯಾರೆಲ್ಲ ಹಿಂದೆ ಇದ್ದಂತ ಕೇಸ್ಗಳು ಯಾರ ಮೇಲೆಲ್ಲ ಇತ್ತು ಅವ್ರನ್ನೆಲ್ಲ ಕೂಡ ಕರೆದು ವಿಚಾರಣೆ ನಡೆಸುವಂತೆ ಕೂಡ ಒಂದು ಮಾಹಿತಿ ಕೂಡ ಬಂದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ತುಮಕೂರಿನಲ್ಲಿ ಏನು ಖಲೀಫತ್ ಸಂಘಟನೆಗೆ ಸಭೆ ನಡೆಸೋದಕ್ಕೆ ಅವಕಾಶ ಕೊಟ್ಟಿದ್ದಂತಹ ಒಂದು ಕೇಸ್ನಲ್ಲಿ ಇದ್ದಂತಹ ಮುಜಾಹಿದೀನ್ ಆತನ ಕೂಡ ಪೊಲೀಸರು ಕೂಡಲೇ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ಈತ ಮುಜಾಹಿದೀನ್ ಏನಿದ್ರೆ ಈತ ಸುಮಾರು ಅಂದ್ರೆ 6 ವರ್ಷಗಳ ಹಿಂದೆ ಅಂದ್ರೆ ಈತ ಇನ್ನು ಖಲೀಫತ್ ಸಂಘಟನೆಯ ಮುಖಂಡರಿಗೆ ತುಮಕೂರಿನಲ್ಲೂ ಕೂಡ ಸಭೆ ಮಾಡೋದಕ್ಕೆ ಕೂಡ ಅವಕಾಶ ಕೂಡ ಮಾಡಿಕೊಟ್ಟಿದ್ದ. ಈ ಒಂದು ಕೇಸ್ನಲ್ಲಿ ಎನ್ಐ ಅಧಿಕಾರಿಗಳು ಈತನ ಬಂಧಿಸಿ ಸುಮಾರು 6 ವರ್ಷಗಳ ಕಾಲ ತಿಹಾರ್ ಜೈಲಿನಲ್ಲಿ ಶಿಕ್ಷೆಯನ್ನು ಕೂಡ ಅನುಭವಿಸಿದ್ದ ಕೂಡ ಹೊರಬಂದಿರುವಂತದ್ದು. ಸದ್ಯ ಈಗ ಪೊಲೀಸರು ಕೂಡ ಆತನ 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಈತನ ಒಂದು ಏನು ಈ ಒಂದು ದೆಹಲಿ ಬ್ಲಾಸ್ಟ್ ಏನು ಪ್ರಕರಣ ಇದೆ ಅದರಲ್ಲಿ ಈತನ ಒಂದು ಯಾವುದೇ ರೀತಿಯ ಒಂದು ಕೈವಾಡ ಇರೋದು.
ಓಕೆ, ಮತ್ತೆ ಸಂಪರ್ಕ ಮಾಡ್ತೀವಿ. ಖಲೀಫತ್ ಉಗ್ರ ಸಂಘಟನೆಯಲ್ಲಿ ಮುಜಾಹಿದೀನ್ ಗುರುತಿಸಿಕೊಂಡಿದ್ದ. ಸಂಘಟನೆ ಮುಖಂಡರಿಗೆ ತುಮಕೂರಿನಲ್ಲಿ ಸಭೆಗೆ ಅವಕಾಶವನ್ನ ಕೂಡ ಮಾಡಿದ್ದ. ಈ ಪ್ರಕರಣ ಸಂಬಂಧ ಎನ್ಐಎ ಬಂಧಿಸಿ ತಿಹಾರ್ ಜೈಲಿಗೂ ಕೂಡ ಕಳುಹಿಸಿತ್ತು. 6 ವರ್ಷ ಶಿಕ್ಷೆ ಅನುಭವಿಸಿ ಜೈಲಿನಿಂದ ಹೊರ ಬಂದಿದ್ದ ಮುಜಾಹಿದೀನ್ ಸುಮಾರು 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಪೊಲೀಸರು ಬಿಟ್ಟು ಕಳಿಸಿದ್ದಾರೆ. ಖಲೀಫತ್ ಉಗ್ರ ಸಂಘಟನೆಯನ್ನ ಗುರುತಿಸಿಕೊಂಡಿದ್ದ ಮುಜಾಹಿದೀನ್ ದೆಹಲಿಯಲ್ಲಿ ಕೆಂಪುಕೋಟೆ ಬಳಿ ಸ್ಫೋಟ ಸಂಭವಿಸ್ತಾ ಇದ್ದಂತೆ ಮಾರನೇ ದಿನವೇ ಈತನನ್ನ ವಿಚಾರಣೆಗೊಳಪಡಿಸಲಾಗಿತ್ತು. ಸತತ 2 ಗಂಟೆಗಳ ಕಾಲ ವಿಚಾರಣೆಗೊಳಪಡಿಸಿ ಆತನನ್ನ ಬಿಟ್ಟು ಕಳಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಆತನನ್ನ ವಿಚಾರಣೆಗೊಳಪಡಿಸಿದ್ದು. ಜಗದೀಶ್ ಮಾಹಿತಿ ಕೊಡ್ತಾ ಇದ್ರು ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್. ಮುಜಾಹಿದ್ದೀನ್ ಆಲ್ರೆಡಿ ಗುರುತಿಸಿಕೊಂಡಿದ್ದ, 6 ವರ್ಷ ತಿಹಾರ್ ಜೈಲಲ್ಲಿ ಇದ್ದು ಬಂದಿದ್ದ. ಮತ್ತಷ್ಟು ಅಪ್ಡೇಟ್ ಕೊಡ್ತಾ ಇದ್ರೆ.
ನಾಗೇಂದ್ರ ಬಾಬು, ಯಾವಾಗ ದೆಹಲಿಯಲ್ಲಿ ಬ್ಲಾಸ್ಟ್ ಆಯ್ತು ಈ ಒಂದು ಸಂಬಂಧಪಟ್ಟಂತೆ ಎಲ್ಲ ಒಂದು ಪೊಲೀಸ್ ಸ್ಥಾನಗಳಿಗೂ ಕೂಡ ಮೆಸೇಜ್ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಯಾರು ಉಗ್ರ ಸಂಘಟನೆಗಳಲ್ಲಿ ಭಾಗಿಯಾಗಿದ್ರು ಮತ್ತು ಯಾರೆಲ್ಲ ಹಿಂದೆ ಇದ್ದಂತ ಕೇಸ್ಗಳು ಯಾರ ಮೇಲೆಲ್ಲ ಇತ್ತು ಅವ್ರನ್ನೆಲ್ಲ ಕೂಡ ಕರೆದು ವಿಚಾರಣೆ ನಡೆಸುವಂತೆ ಕೂಡ ಒಂದು ಮಾಹಿತಿ ಕೂಡ ಬಂದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ತುಮಕೂರಿನಲ್ಲಿ ಏನು ಖಲೀಫತ್ ಸಂಘಟನೆಗೆ ಸಭೆ ನಡೆಸೋದಕ್ಕೆ ಅವಕಾಶ ಕೊಟ್ಟಿದ್ದಂತಹ ಒಂದು ಕೇಸ್ನಲ್ಲಿ ಇದ್ದಂತಹ ಮುಜಾಹಿದೀನ್ ಆತನ ಕೂಡ ಪೊಲೀಸರು ಕೂಡಲೇ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ಈತ ಮುಜಾಹಿದೀನ್ ಏನಿದ್ರೆ ಈತ ಸುಮಾರು ಅಂದ್ರೆ 6 ವರ್ಷಗಳ ಹಿಂದೆ ಅಂದ್ರೆ ಈತ ಇನ್ನು ಖಲೀಫತ್ ಸಂಘಟನೆಯ ಮುಖಂಡರಿಗೆ ತುಮಕೂರಿನಲ್ಲೂ ಕೂಡ ಸಭೆ ಮಾಡೋದಕ್ಕೆ ಕೂಡ ಅವಕಾಶ ಕೂಡ ಮಾಡಿಕೊಟ್ಟಿದ್ದ. ಈ ಒಂದು ಕೇಸ್ನಲ್ಲಿ ಎನ್ಐ ಅಧಿಕಾರಿಗಳು ಈತನ ಬಂಧಿಸಿ ಸುಮಾರು 6 ವರ್ಷಗಳ ಕಾಲ ತಿಹಾರ್ ಜೈಲಿನಲ್ಲಿ ಶಿಕ್ಷೆಯನ್ನು ಕೂಡ ಅನುಭವಿಸಿದ್ದ ಕೂಡ ಹೊರಬಂದಿರುವಂತದ್ದು. ಸದ್ಯ ಈಗ ಪೊಲೀಸರು ಕೂಡ ಆತನ 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಈತನ ಒಂದು ಏನು ಈ ಒಂದು ದೆಹಲಿ ಬ್ಲಾಸ್ಟ್ ಏನು ಪ್ರಕರಣ ಇದೆ ಅದರಲ್ಲಿ ಈತನ ಒಂದು ಯಾವುದೇ ರೀತಿಯ ಒಂದು ಕೈವಾಡ ಇರೋದು.
ಓಕೆ.